ಹಾಯ್, ನಮಸ್ತೆ. ನನ್ನ ಹೆಸರು ಸವಿತಾ ಅಂತ. 2 ವರ್ಷದ ಹಿಂದೆ ನನಗೆ ovarian ಸಿಸ್ಟ್ ಆಪರೇಷನ್ ಆಗಿದೆ. ಈಗ ಮತ್ತೆ ಬಲಗಡೆ ಅದೇ ಸಿಸ್ಟ್ ಇದೆ ಅಂತ ಹೇಳಿದ್ರು. ಮತ್ತೆ ಆಪರೇಷನ್ ಮಾಡಬೇಕು ಅಂತ ಹೇಳಿದ್ರು. ಆದರೆ ನಾನು ಯೂಟ್ಯೂಬಲ್ಲಿ ನೋಡಿ ಬಸವರಾಜ್ ಅಕ್ಯೂ ಅಕಾಡೆಮಿ ಅನ್ನೋ ನ್ಯಾಚುರಲ್ ಹೀಲಿಂಗ್ ಸೆಂಟರ್ಗೆ ಕಾಲ್ ಮಾಡಿದ್ದೆ. ಅದರಲ್ಲಿ ಬಳ್ಳಾರಿಲಿ ಗಂಗಾಧರ್ ಸರ್ ಅಂತ ಇದ್ದಾರೆ. ಅವ್ರಿಗೆ ಕಾಲ್ ಮಾಡಿದ್ರೆ ಓಕೆ ಬನ್ನಿ ಅಂತ ಹೇಳಿದ್ರು. ಅಲ್ಲಿಗೆ ಹೋದ್ಮೇಲೆ ಹಾಂ ಸರಿನಾ, 4 ವೀಕ್ಸ್ ಬನ್ನಿ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೋಗಿದ್ದೆ. ಆಮೇಲೆ 2 ವಾರಕ್ಕೆ ಸ್ವಲ್ಪ ಬೆಟರ್ ಅನಿಸಿತ್ತು. ಮೂರನೇ ವಾರಕ್ಕೆ ಸ್ಕ್ಯಾನ್ ಮಾಡಿಸ್ರಿ ಅಂತ ಹೇಳಿದ್ರು. ಓಕೆ ನೋಡೋಣ ಇದನ್ನು ಅಂತೇಳಿ ಸ್ಕ್ಯಾನ್ ಮಾಡಿಸ್ದೆ. ಮೂರನೇ ವಾರ ಸ್ಕ್ಯಾನ್ ಮಾಡಿಸಿದ್ಮೇಲೆ ಸಿಸ್ಟೇ ಇಲ್ಲ ಅಂತ ಹೇಳಿದ್ರು. ನಂಗೆ ತುಂಬ ಖುಷಿ ಆಯಿತು. Okay sir, thank you Gangadhar sir. Basavaraj Acu ಅಕಾಡೆಮಿಗೆ ಹೋಗಿ ನಂಬಿ, ಸರ್ ನಂಬಿಕೆಯಿಂದ ಹೋದ್ರೆ ಎಷ್ಟೆಷ್ಟೋ ಹಾಸ್ಪಿಟ್ಲ್ ಎಲ್ಲ ತಿರುಗ್ತೀವಂತೆ. ಆದ್ರೆ ಇಲ್ಲಿ ನ್ಯಾಚುರಲ್ ಆಗಿ ಟ್ಯಾಬ್ಲೆಟ್ಸ್ ಇಲ್ಲದೆ ಮತ್ತೆ ಟೈಮು ಕೊಡ್ತಾರೆ. ಆ ಟೈಮ್ ಒಳಗಡೆನೆ ನಮ್ಗೆ ಕ್ಯೂರ್ ಆಗುತ್ತೆ. ಒಂದ್ಸರಿ ಹೋಗಿ ಬಳ್ಳಾರಿ ಬಸವರಾಜ್ ಅಕ್ಯೂ ಅಕಾಡೆಮಿ. ತುಂಬಾ thanks sir, Gangadhar sir.